ನಾವು ಜೆ ಕೆ ಅವರ ಜೆ ಕೃಷ್ಣಮೂರ್ತಿಯವರ ಮೊದಲು ಹಾಗೂ ಕೊನೆಯ ಬಿಡುಗಡೆ ಎಂಬ ಗ್ರಂಥವನ್ನು ಅಧ್ಯಯನ ಮಾಡ್ತಾ ಇದ್ದೀವಿ. ಅದರಲ್ಲಿ ಅರಿವು ಎಂಬ ಅಧ್ಯಾಯವನ್ನು ಅಧ್ಯಯನ ಮಾಡ್ತಾ ಇದ್ವಿ. ಇದುವರೆಗೂ ಏನು ಅಧ್ಯಯನ ಮಾಡಿದ್ದೀವಿ ಈ ಅಧ್ಯಾಯದಲ್ಲಿ ಎಂಬುದನ್ನು ಮತ್ತೊಮ್ಮೆ ಮನನ ಮಾಡಿಕೊಂಡು ಇಂದಿನ ಅಧ್ಯಯನವನ್ನು ಪ್ರಾರಂಭ ಮಾಡೋಣ. ನಮಗೆ ಜೆ ಕೃಷ್ಣಮೂರ್ತಿಯವರು ನಮ್ಮನ್ನು ನಾವು ಅರ್ಥಕೊಳ್ಬೇಕಾದ್ರೆ ನಾವು ಪ್ರಪಂಚದೊಡನೆ ಇರುವ ಸಂಬಂಧಗಳನ್ನು ಅರ್ಥಕೊಳ್ಬೇಕು. ನಾವು ನಮ್ಮ ವಿಚಾರಗಳು ಮತ್ತು ಜನಗಳನ್ನು ಜನಗಳೊಡನೆ ಇರುವ ಸಂಬಂಧವನ್ನು ಮಾತ್ರವಲ್ಲದೆ ಪ್ರಕೃತಿಯೊಡನೆ ಮತ್ತು ನಮ್ಮ ಸ್ವಾಧೀನದಲ್ಲಿರುವ ವಸ್ತುಗಳೊಡನೆ ಹೊಂದಿರುವ ಸಂಬಂಧವನ್ನು ತಿಳಿದುಕೊಳ್ಬೇಕು. ಇಂತಹ ಸಂಬಂಧವನ್ನು ಅರ್ಥಕೊಳ್ಬೇಕಾದ್ರೆ ನಮಗೆ ಒಂದು ವಿಶೇಷ ನೈಪುಣ್ಯತೆ ಅಗತ್ಯವಿಲ್ಲ ಅಂತ ಹೇಳಿದ್ರು. ಹಾಗಾದರೆ ಇನ್ನೇನು ಬೇಕು ಅಂತಂದಾಗ ಆ ಅಂತಹ ಆ ಜೀವನವನ್ನು ಒಂದು ಸಮಗ್ರತೆಯನ್ನು ಸಂಧಿಸಬೇಕಾದ್ರೆ ಒಂದು ಅರಿವು ಅಗತ್ಯ. ಹಾಗಾದರೆ ಅಂಥ ಅರಿವನ್ನು ಪಡೆಯೋದಾದರೂ ಹೇಗೆ ಅನ್ನೋದಕ್ಕೆ ನಮಗೆ ವಿವರಣೆ ಕೊಡ್ತಾ ಹೇಳ್ತಾ ಬಂದರು. ನಮಗೆ ಅರಿವು ಯಾವ ಥರ ಅರಿವಾಗುತ್ತೆ, ಮೊದಲು ನಮಗೆ ಯಾವ ಥರ ಅರಿವು ಆಗುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತಾ ಬಂದರು. ಹೇಗೆ ಅಂತಂತಂದರೆ, ಯಾವುದೋ ಒಂದು ಪ್ರಚೋದನೆಗೆ ಮೊದಲು ನಮಗೆ ಯಾವುದೋ ಒಂದು ಪ್ರಚೋದನೆಗೆ ಉತ್ತರವಾಗಿ ಹೊರಡುವ ಸ್ಪಂದ ಪ್ರತಿಸ್ಪಂದದ ಅರಿವು ನಮ್ಗೆ ಉಂಟಾಗ್ತದೆ. ಅದಕ್ಕೆ ಹೇಗೆ ಅನ್ನೋದನ್ನು ನಮಗೊಂದು ಎಕ್ಸಾಂಪಲ್ ಕೊಡ್ತಾ ಹೇಳ್ತಾ ಇದ್ದಾರೆ. ನಾವು ಒಂದು ಮರವನ್ನು ನೋಡ್ತೀವಿ, ಆಗ ನಮ್ಮಲ್ಲಿ ಒಂದು ಪ್ರತಿಸ್ಪಂದನೆ ಹೇಳ್ತದೆ. ಅನಂತರ ಇಂದ್ರಿಯ ಸಂವೇದನೆ, ಸಂಪರ್ಕ, ಏಕೀಕರಣ ಮತ್ತು ಆಸೆ, ಇದು ಸಾಧಾರಣವಾಗಿ ನಡೆಯುವ ಪ್ರಕ್ರಿಯೆ. ಇದನ್ನು ನಾವು ಪುಸ್ತಕಗಳನ್ನು ಅಧ್ಯಯನ ಮಾಡದೆ ವಾಸ್ತವವಾಗಿ ಏನು ನಡೀತಿದೆ ಎಂಬುದನ್ನು ನಾವು ವೀಕ್ಷಿಸಬಹುದು ಅನ್ನೋದು ಹೇಳಿದರು. ಮತ್ತು ನಮ್ಮಲ್ಲಿ ನಾವು ಈ ಏಕೀಕರಣದ ಮೂಲಕ ನಾವು ಯಾವುದರ ಜೊತೆ ಒಂದು ಐಡೆಂಟಿಫಿಕೇಶನ್ ಮಾಡಿಕೊಂಡು ಅದರ ಅದರಲ್ಲಿ ಅದರ ಮುಖಾಂತರ ನಾವು ಒಂದು ಸಾಮರ್ಥ್ಯವನ್ನು ಬೆಳೆಸ್ಕೊಳ್ತೀವಿ. ಯಾವ ರೀತಿಯ ಸಾಮರ್ಥ್ಯ ಅಂತಂದರೆ, ನಮಗೆ ಇಷ್ಟವಾದ ವಿಚಾರವಾದರೆ ಸುಖ ಕೊಡುವಂಥ ವಿಚಾರವನ್ನು ಅದು ಪಡೆದುಕೊಳ್ಳುವ ಒಂದು ಸಾಮರ್ಥ್ಯ, ಅಥವಾ ನಮಗೆ ದುಃಖ ಕೊಡುವಂಥ ವಿಚಾರವನ್ನಾದರೆ ಅದನ್ನು ಅದುಮಿಡುವುದರಿಂದ ಅದುಮಿಡುವ ಅಥವಾ ದೂರ ತಳ್ಳುವ ಸಾಮರ್ಥ್ಯವನ್ನು ನಾವು ಬೆಳೆಸ್ಕೊಳ್ತೀವಿ ನಾವು ಏಕೀಕರಣಿಸಿಕೊಂಡು. ಆದರೆ ಇಂತಹ ಸಾಮರ್ಥ್ಯದಿಂದ ನಾವು ನಮ್ಮನ್ನು ಅರಿತುಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದೀವಿ. ಎಲ್ಲಿವರೆಗೂ ನಮ್ಮನ್ನು ನಾವು ಅರಿತುಕೊಳ್ಳಲು ಸಾಮರ್ಥ್ಯದ ಮೇಲೆ ಅವಲಂಬಿತರಾಗಿರುತ್ತೇವೆಯೋ ಅಲ್ಲಿವರೆಗೆ ನಮ್ಮನ್ನು ನಾವು ಯಶಸ್ಸು ನಮಗೆ ಯಶಸ್ಸು ಲಭಿಸುವುದಿಲ್ಲವೆಂದು ನಾನು ಭಾವಿಸುತ್ತೇನೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂತಂದರೆ ಏಕೆಂದರೆ ನಮ್ಮ ಬಗ್ಗೆ ಅರಿವು ಸಾಮರ್ಥ್ಯದ ಮೇಲೆ ಅವಲಂಬಿತವಾಗಿಲ್ಲ. ಅದನ್ನು ನಾವು ನಿರಂತರವಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಟೆಕ್ನಿಕ್ ಬೆಳೆಸ್ಕೊಂಡು ನಮ್ಮನ್ನು ನಾವು ಅರ್ಥ ಮಾಡಿ ಅರ್ಥಕೊಳ್ಳೋದಕ್ಕಾಗೋದಿಲ್ಲ. ಹಾಗಾದರೆ ನಮ್ಮ ಬಗ್ಗೆ ಅರಿವನ್ನು ಹೇಗೆ ಪಡೆದುಕೊಳ್ಳೋದು ಅನ್ನೋದ್ರ ಬಗ್ಗೆ ನಮಗೆ ವಿವರಣೆ ಕೊಡ್ತಾ ಇದ್ದರೆ, ತನ್ನ ಬಗ್ಗೆ ಇರುವ ಅರಿವನ್ನು ಖಂಡಿತವಾಗಿಯೂ ಯಾವ ರೀತಿ ನಾವು ನಮ್ಮ ಬಗ್ಗೆ ಇರುವ ಅದನ್ನು ಕಂಡುಕೊಳ್ಬೋದು ಅಂದರೆ, ಖಂಡಿತವಾಗಿಯೂ ಸಂಬಂಧದ ಕ್ರಿಯೆಯಲ್ಲಿ ಪರೀಕ್ಷಿಸಿ ನೋಡಬಹುದು. ನಾವು ಸಂಬಂಧದ ಕ್ರಿಯೆಯಲ್ಲಿ ಪರೀಕ್ಷಿಸಿ ನೋಡಬಹುದು. ಯಾವ ರೀತಿಯಲ್ಲಿ? ನಾವು ಮಾತನಾಡುವ ರೀತಿಯಲ್ಲಿ, ನಾವು ನಡೆದುಕೊಳ್ಳುವ ರೀತಿಯಲ್ಲಿ ಇದನ್ನು ಪರೀಕ್ಷಿಸಿಕೊಳ್ಳಬಹುದು. ಅದಕ್ಕೇನು ಸ್ಪೆಷಲೈಸೇಷನ್ ಬೇಕಾಗಿಲ್ಲ, ಅದಕ್ಕೊಂದು ಸಾಮರ್ಥ್ಯ ಬೇಕಾಗಿಲ್ಲ, ಅದಕ್ಕೆ ನಿಪ್ ನೈಪುಣ್ಯತೆ ಬೇಕಾಗಿಲ್ಲ. ಆದರೆ ನಮ್ಮ ಸಂಬಂಧದ ಕ್ರಿಯೆಯಲ್ಲಿ ಪರೀಕ್ಷಿಸಿ ನೋಡಬಹುದು. ಯಾವ ರೀತಿಯಲ್ಲಿ ನಾವು ಮಾತನಾಡುವ ರೀತಿಯಲ್ಲಿ, ನಾವು ನಡೆದುಕೊಳ್ಳುವ ರೀತಿಯಲ್ಲಿ ಇದನ್ನು ಪರೀಕ್ಷಿಸಬಹುದು. ಯಾವುದರ ಜೊತೆಯೂ ಏಕೀಕರಿಸಿಕೊಳ್ಳದೆ, ನಮ್ಮನ್ನು ಯಾವುದರ ಜೊತೆಯೂ ಏಕೀಕರಿಸಿಕೊಳ್ಳದೆ, ಯಾವ ಹೋಲಿಕೆಯನ್ನು ಮಾಡದೆ, ಯಾವ ದೋಷಾರೋಪಣೆಯನ್ನು ಮಾಡದೆ, ನಿಮ್ಮನ್ನು ನೀವು ಎಚ್ಚರದಿಂದ ಗಮನಿಸಿ. ಇವು ಯಾವುದನ್ನು ಮಾಡದೆ ನಾವು ಸುಮ್ಮನೆ ಗಮನಿಸಿದರೆ ಆಗ ಒಂದು ಅಸಾಧಾರಣವಾದ ಸಂಗತಿ ನಡೆಯುವುದನ್ನು ನೀವೇ ನೋಡುತ್ತೀರಿ. ಆಗ ಒಂದು ಅಸಾಧಾರಣವಾದ ಸಂಗತಿ ನಮ್ಮಲ್ಲಿ ಆಗೋದನ್ನು ನೀವೇ ನೋಡುತ್ತೀರಿ. ನಮ್ಮಲ್ಲಿ ಹೆಚ್ಚಿನ ಕಾರ್ಯಚಟುವಟಿಕೆಗಳು ಅಜಾಗೃತವಾಗಿ ನಡೀತಾ ಇರ್ತವೆ, ಅಜಾಗೃತವಾಗಿ ನಡೀತಾ ಇರ್ತವೆ. ಅಂದರೆ ಅನ್ಕಾನ್ಷಿಯಸ್ ಆಗಿ ನಡೀತಾ ಇರ್ತವೆ. ನಮ್ಮ ಸೋ ಮೆನಿ ಆಕ್ಟಿವಿಟೀಸ್, ನಮ್ಮಲ್ಲಿ ಚಟುವಟಿಕೆಗಳು ಏನು ನಡೀತಾ ಇರ್ತಾವಲ್ಲ ಅವೆಲ್ಲ ಅನ್ಕಾನ್ಷಿಯಸ್, ನಮಗೆ ಅರಿವು ನಿಲ್ದಂಗೆ ನಡೀತಾ ಹೋಗ್ತಾ ಇರ್ತವೆ. ಈ ಅಸಾಧಾರಣ ಸಂಗತಿ ನಡೀತದೆ ಅಂತ ಹೇಳಿದ್ರಲ್ಲ, ಅದು ಏನಂತಂದರೆ ಈ ಅನ್ಕಾನ್ಷಿಯಸ್ ಆಗಿ ಅಂದರೆ ಅಜಾಗೃತವಾಗಿ ನಡೆಯುತ್ತಿದ್ದ ಚಟುವಟಿಕೆಗಳು ಕೊನೆ ಆಗ್ತವೆ ಮತ್ತು ಮುಂದೆ ಹೋಗಿ ಅಲ್ಲದೆ ಇನ್ನೂ ಮುಂದಕ್ಕೆ ಹೋಗಿ ಆ ಕಾರ್ಯದ ಉದ್ದೇಶ, ನಾವು ಯಾವಾಗ ನಾವು ಅಜಾಗೃತವಾಗಿ ನಡೀತಾ ಇದ್ದ ಚಟುವಟಿಕೆಗಳ ಉದ್ದೇಶ ಮತ್ತು ಯಾವ ವಿಚಾರಣೆಯೂ ಇಲ್ಲದೆ ಉದ್ದೇಶಗಳನ್ನು ಯಾವ ವಿಚಾರಣೆಯೂ ಇಲ್ಲದೆ ಅದನ್ನು ಬಗೆದು ನೋಡದೆಯೇ ಅರಿಯುತ್ತೀರಿ ಅಂತ ಹೇಳ್ತಾ ಇದ್ರು. ಮತ್ತು ಆ ಅಂತಹ ಅರಿವಿನ ಸ್ಥಿತಿಯಲ್ಲಿದ್ದಾಗ, ನಾವು ಅಂತಹ ಅರಿವಿನ ಸ್ಥಿತಿಯಲ್ಲಿದ್ದಾಗ ನಿಮ್ಮ ಆಲೋಚಿಸುವಿಕೆಯ ಮತ್ತು ಕಾರ್ಯದ ಸಂಪೂರ್ಣ ಪ್ರಕ್ರಿಯೆಯನ್ನು ನೋಡುತ್ತೀರಿ. ನಾವು ಅರಿವಿನ ಸ್ಥಿತಿಯಲ್ಲಿದ್ದಾಗ ನಮಗೇನೋ ಒಂದು ಆಲೋಚನೆ ಬರ್ತದೆ, ಮತ್ತು ಕಾರ್ಯ ಆ ಸಂಪೂರ್ಣ ಆ ಪ್ರೋಸೆಸ್, ಯಾಕೆ ನನ್ನಲ್ಲಿ ಈ ಥರ ಆಲೋಚನೆ ಬರ್ತಾ ಇದೆ ಅಥವಾ ಯಾವುದೋ ಒಂದು ಕಾರ್ಯ ಬರ್ತಾ ಇದೆ ಅನ್ನುವ ಆ ಪೂರ್ತ ಸಂಪೂರ್ಣ ಪ್ರಕ್ರಿಯೆ ನಮಗೆ ಕಾಣ್ತದೆ. ಇಂತಹ ಪ್ರಕ್ರಿಯೆ ನಮ್ಗೆ ಯಾವಾಗ ಆಗುತ್ತಂದರೆ ದೋಷಾರೋಪಣೆ ಇಲ್ಲದಿದ್ದಾಗ ಮಾತ್ರ ಇದು ನಡೆಯಲು ಸಾಧ್ಯ. ಯಾವುದರ ಮೇಲೆ ದೋಷ ಯಾವುದರ ಮೇಲೆ ದೋಷಾರೋಪಣೆ ಮಾಡುತ್ತೇವೆಯೋ ಅದನ್ನು ಅರ್ಥ ಮಾಡಿಕೊಂಡಿಲ್ಲ. ನಾವೇನಾದರೂ ದೋಷಾರೋಪಣೆ ಮಾಡಿದರೆ ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ದೋಷಾರೋಪಣೆ ಮಾಡದೆ ಅದನ್ನು ಗಮನಿಸಿದರೆ, ಅದರ ಬಗ್ಗೆ ಎಚ್ಚರದಿಂದ ಇದ್ದರೆ ಆಗ ಆ ಕ್ರಿಯೆಯ ತಿರುಳು ಮತ್ತು ಮಹತ್ವ ನಮ್ಮ ಮುಂದೆ ತೆರೆದುಕೊಳ್ಳಲು ಸಹ ಪ್ರಾರಂಭವಾಗುತ್ತದೆ. ನಾವು ಯಾವಾಗ ಯಾವುದೇ ಒಂದು ಕ್ರಿಯೆ ಬಗ್ಗೆ ಯಾವುದೇ ದೋಷಾರೋಪಣೆ ಮಾಡದೆ ನಾವು ಗಮನಿಸಿದಾಗ, ಅದರ ಬಗ್ಗೆ ಎಚ್ಚರದಿಂದ ಇದ್ದಾಗ ಆಗ ಆ ಕ್ರಿಯೆಯ ತಿರುಳು ಮತ್ತು ಮಹತ್ವ ನಮ್ಮ ಮುಂದೆ ತೆರೆದುಕೊಳ್ಳಲು ಅದೇ ತೆರೆದುಕೊಳ್ತದೆ ಅಂತ ಹೇಳ್ತಾ ಇದ್ದಾರೆ. ನೀವು ಬೇಕಾದರೆ ಇದನ್ನು ಪ್ರಯೋಗ ಮಾಡಿ ನೋಡಿ ಅಂತ ಹೇಳ್ತಾರೆ. ಸಮರ್ಥಿಸಿಕೊಳ್ಳಬೇಕೆಂಬ ಯಾವ ಭಾವನೆಯೂ ಇಲ್ಲದೆ ಸುಮ್ಮನೆ ಅರಿವಿನ ಸ್ಥಿತಿಯಲ್ಲಿರಿ. ಆ ಆ ಯಾವುದೇ ಬಗ್ಗೆ ಜಸ್ಟಿಫಿಕೇಶನ್ ಕೊಡದೆ ಸುಮ್ಮನೆ ಅರಿವಿನ ಸ್ಥಿತಿಯಲ್ಲಿರಿ ಅಂತ ಹೇಳ್ತಾರೆ. ಅಂತಹ ಅರಿವಿನ ಸ್ಥಿತಿ ನಕಾರಾತ್ಮಕ ಸ್ಥಿತಿಯಲ್ಲ.
ಅದು ತದ್ವಿರುದ್ಧವಾಗಿ ನಿಷ್ಪ್ರಯತ್ನದ ಗುಣವನ್ನು ಪಡೆದಿದೆ. ಪ್ಯಾಸಿವಿಟಿ, ಕ್ವಾಲಿಟಿ ಆಫ್ ಪ್ಯಾಸಿವಿಟಿ ಅಂತ ಹೇಳ್ತಾ ಇದ್ದಾರೆ. ಇದೇ ನೇರವಾದ ಕಾರ್ಯಾಚರಣೆ. ಇದನ್ನು ನೀವು ಪ್ರಯೋಗ ಮಾಡಿ ನಿಮಗೆ ಆಗ ಕಂಡುಕೊಳ್ತೀರಿ ಅಂತ ಹೇಳ್ತಾ ಇದ್ದಾರೆ. ನೀವು ಯಾರನ್ನಾದರೂ ಯಾವುದನ್ನಾದರೂ ತಿಳಿಯಬೇಕೆಂದು ಅಪೇಕ್ಷಿಸಿದರೆ ನಿಷ್ಪ್ರಯತ್ನ ಪರಿಸ್ ಮನಸ್ಥಿತಿಯಲ್ಲಿರಬೇಕು. ನಾವು ಯಾವುದನ್ನಾದರೂ ತಿಳಿಬೇಕಂತಿದ್ರೆ ಅದನ್ನು ನಿಷ್ಪ್ರಯತ್ನ ಮನಸ್ಥಿತಿಯಲ್ಲಿರಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಬಿಟ್ಟು ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ತಾ, ಊಹಾಪೋಹ ಮಾಡ್ತಾ, ಪ್ರಶ್ನಿಸ್ಕೊಳ್ತಾ ಇದ್ರೆ ಅದು ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾವ ರೀತಿ ಇರಬೇಕು ಅಂತಂದ್ರೆ ಸೂಕ್ಷ್ಮವಾಗಿರಬೇಕು, ಸಾಕಾದಷ್ಟು ಸೂಕ್ಷ್ಮವಾಗಿರಬೇಕು. ಯಾವ ಥರ ಸೂಕ್ಷ್ಮ ಅಂದರೆ ಫೋಟೋಗ್ರಫಿಕ್ ಪ್ಲೇಟ್ ಇರ್ತದಲ್ಲ, ಸೂಕ್ಷ್ಮವಾಗಿ ವಿತಿನ್ ಸೆಕೆಂಡ್ಸಲ್ಲಿ ಏನಿದೆ ಆ ಮೊಮೆಂಟಲ್ಲಿ ಎಲ್ಲದನ್ನು ಕ್ಯಾಪ್ಚರ್ ಮಾಡ್ತಲ್ಲ, ಅಂತಹ ಸೂಕ್ಷ್ಮತೆಯಲ್ಲಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ನೀವು ನಿಮ್ಮ ಕಥೆಯನ್ನು ನನಗೆ ಹೇಳಲು ಪ್ರಾರಂಭಿಸುತ್ತೀರಿ. ಆ ಸಂದರ್ಭದಲ್ಲಿ ಖಂಡಿತವಾಗಿಯೂ ಇದು ಸಾಮರ್ಥ್ಯದ ಅಥವಾ ತಜ್ಞತೆಯ ಪ್ರಶ್ನೆಯಲ್ಲ. ಈ ಪ್ರಕ್ರಿಯೆಯಲ್ಲಿ ನಾನು ನಾನು ನಿಮ್ಮನ್ನು ಅರಿತುಕೊಳ್ಳಬೇಕಾದರೆ, ನಾ ಅವ್ರು ಹೇಳ್ತಾ ಇದ್ದಾರೆ, ನಾನು ನಿಮ್ಮನ್ನು ಅರಿತುಕೊಳ್ಳಬೇಕಾದರೆ ನಾನು ನಿಷ್ಪ್ರಯತ್ನ ಸ್ಥಿತಿಯಲ್ಲಿ ಎಚ್ಚರದಿಂದ ಇರಬೇಕು. ಆಗ ಮಾತ್ರ ನಾನು ಕೇಳಿಸ್ಕೊಳ್ಳೋಕ್ಕಾಗುತ್ತೆ. ಆಗ ನಿಮ್ಮ ಕಥೆಯನ್ನು ಅಥವಾ ಏನು ವಿಚಾರ ಇದೆಯೋ ಅದನ್ನು ಹೇಳಕ್ಕೆ ಶುರು ಮಾಡ್ತೀರಿ. ಇಂತಹ ಅರಿವಿನ ಸ್ಥಿತಿಯಲ್ಲಿರೋದು ಸಾಮರ್ಥ್ಯದ ಮೇಲೆ ಅಥವಾ ನೈಪುಣ್ಯತೆ ಮೇಲೆ ಅಥವಾ ತಜ್ಞತೆ ಪ್ರಶ್ನೆ ಅಲ್ಲ. ಈ ಪ್ರಕ್ರಿಯೆ ಈ ಪ್ರಕ್ರಿಯೆ ಏನು ನಡೀತಾ ಇದೆಯಲ್ಲ, ಗಮನಿಸಿಕೊಂಡು ಆ ಕೇಳಿಸ್ಕೊಳ್ಳೋದು ಎಚ್ಚರದ ಸ್ಥಿತಿಯಲ್ಲಿ, ನಿಷ್ಪ್ರಯತ್ನ ಎಚ್ಚರ ಸ್ಥಿತಿಯಲ್ಲಿ ಇರ್ತೀವಲ್ಲ, ಈ ಪ್ರಕ್ರಿಯೆಯಲ್ಲಿ ನಮ್ಮನ್ನು ನಮ್ಮ ನಾವು ಅರಿಯಲು ಪ್ರಾರಂಭಿಸುತ್ತೇವೆ. ಆ ಕ್ಷಣದಲ್ಲಿ ನಮ್ಮನ್ನು ನಾವು ಅರಿಯಲು ಪ್ರಾರಂಭಿಸುತ್ತೇವೆ. ನಮ್ಮ ಪ್ರಜ್ಞೆಯ ಯಾವ ಥರ ಅರಿತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಯಾವಾಗ ನಿಷ್ಪ್ರಯತ್ನ ಎಚ್ಚರದಿಂದ ಇರ್ತೀವೋ, ಅಂತಹ ಸ್ಥಿತಿಯಲ್ಲಿ ಇರ್ತೀವೋ, ಆಗ ನಮ್ಮನ್ನು ನಾವು ಅರಿಯಲು ಪ್ರಾರಂಭಿಸ್ತೀವಿ. ಯಾವ ರೀತಿ ಅಂತಂದರೆ, ನಮ್ಮ ಪ್ರಜ್ಞೆಯ ಮೇಲ್ಮಟ್ಟದ ಪದರಗಳನ್ನು ಮಾತ್ರವೇ ಅಲ್ಲ, ಇನ್ನೂ ಆಳವಾದ ಪದರಗಳಲ್ಲಿ, ನಮ್ಮ ಪ್ರಜ್ಞೆಯ ಆಳವಾದ ಪ್ರಜ್ಞೆಯ ಆಳವಾದ ಪ್ರಜ್ಞೆಯಲ್ಲಿ ಇನ್ನೂ ಮುಖ್ಯವಾದ ಅತಿ ಮುಖ್ಯವಾದ ಪದರಗಳನ್ನು ಸಹ ಅರಿಯಲು ಪ್ರಾರಂಭಿಸುತ್ತೇವೆ. ಅಲ್ಲೆಲ್ಲ ಏನಿದೆ ಅಂತಂದರೆ, ಅಲ್ಲಿ ನಮ್ಮ ಎಲ್ಲ ಉದ್ದೇಶಗಳು, ಗುಪ್ತವಾದ ಮತ್ತು ಗೊಂದಲದಿಂದ ಕೂಡಿರುವ ಅಪೇಕ್ಷೆಗಳು, ಆತಂಕಗಳು, ಭಯಗಳು ಮತ್ತು ಪ್ರಬಲೇಚ್ಛೆಗಳು ಇವೆ. ಅವುಗಳನ್ನೆಲ್ಲ ಅರಿತುಕೊಳ್ತೀವಿ. ಬಾಹ್ಯದಲ್ಲಿ ನಾವೇನು ಅನ್ಕೊಂಡಿದ್ದೀವಿ, ಇವನ್ನೆಲ್ಲ ನಾವು ಹತೋಟಿಯಲ್ಲಿ ಇಟ್ಕೊಂಡಿರ್ಬೋದು. ಈ ಎಲ್ಲ ಒಳಗೆ ಹುದುಗಿರುವಂತಹ ವಿಚಾರಗಳನ್ನು, ಭಯಗಳನ್ನು ನಾವು ಅದುಮಿಟ್ಕೊಂಡಿರ್ಬೋದು. ಆದರೆ ಇವುಗಳನ್ನು ನಾವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವವರೆಗೂ ಅವುಗಳಿಂದ ಬಿಡುಗಡೆ ಸಾಧ್ಯವಿಲ್ಲ, ಸಂತೋಷದಿಂದ ಇರಲು ಸಾಧ್ಯವಿಲ್ಲ ಮತ್ತು ಪ್ರಜ್ಞಾನ ಕೂಡ ಇರೋದಿಲ್ಲ. ಅಂದರೆ ನಮ್ಮಲ್ಲಿ ಇಂಟೆಲಿಜೆನ್ಸ್ ಅನ್ನೋದು ಕೂಡ ಇರೋದಿಲ್ಲ. ಇಲ್ಲಿವರೆಗೂ ನಾವು ಅಧ್ಯಯನ ಮಾಡಿದ್ವಿ. ಇಂದು ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ.
ಈ ಪ್ರಜ್ಞಾನ ಅಂದರೆ ಇಂತಹ ಇಂಟೆಲಿಜೆನ್ಸ್ ತಜ್ಞತೆಗೆ ಸಂಬಂಧಿಸಿದೆಯೇ? ಪ್ರಜ್ಞಾನ ನಮ್ಮ ಪ್ರಕ್ರಿಯೆಯ ಸಮಗ್ರ ಅರಿವು. ಅಂದರೆ ಇಂತಹ ಇಂಟೆಲಿಜೆನ್ಸ್ ಅಂತೇನಿದೆ ಅದು ಸ್ಪೆಷಲೈಸೇಷನ್ಗೆ ಸಂಬಂಧಿಸಿದೆಯಾ ಅಥವಾ ತಜ್ಞತೆಗೆ ಸಂಬಂಧಿಸಿದೆಯಾ? ಪ್ರಜ್ಞಾನ ಅಂತಂದರೆ ನಮ್ಮ ಪ್ರಕ್ರಿಯೆ ಸಮಗ್ರ ಅರಿವು. ನಾವು ಏನೆಲ್ಲ ಮಾಡ್ತಾ ಇದ್ವಿ ಅದರ ಸಮಗ್ರ ಅರಿವೇ ಇಂಟೆಲಿಜೆನ್ಸ್ ಅಂದರೆ ಅಥವಾ ಪ್ರಜ್ಞಾನ ಅಂದರೆ. ಅದನ್ನು ಬೆಳೆಸಿಕೊಳ್ಳಬೇಕಾದ್ರೆ ಯಾವುದೇ ವಿಧವಾದ ತಜ್ಞತೆಯ ಅಥವಾ ನೈಪುಣ್ಯತೆಯ ಅಗತ್ಯವಿದೆಯೇ? ಅಗತ್ಯವಿದೆಯೇ ಅಂತ ಕೇಳ್ತಾ ಇದ್ದಾರೆ. ಅಂತಹ ಇಂಟೆಲಿಜೆನ್ಸ್ ಅಥವಾ ಪ್ರಜ್ಞಾನ ಬೆಳೆಸ್ಕೊಳ್ಳುವಂಥದ್ದು ಯಾವ ತರಹ ಪ್ರಜ್ಞಾನ? ನಮ್ಮ ಬಗ್ಗೆ ಸಮಗ್ರವಾದ ಅರಿವು ಇರುವಂತಹ ಪ್ರಜ್ಞಾನನ ಬೆಳೆಸ್ಕೊಳ್ಳೋದಕ್ಕೆ ನೈಪುಣ್ಯತೆಯ ಅಗತ್ಯವಿದೆಯೇ? ಯಾಕೆಂದರೆ ಈ ಈಗ ನಡೆಯುತ್ತಿರುವುದು ಅದೇ ಅಲ್ವೇ? ನಾವು ಪ್ರತಿಯೊಂದಕ್ಕೂ ನಾವು ಸ್ಪೆಷಲೈಸೇಷನ್ ಆಗಬೇಕಂತ ತಂದು ನೋಡ್ತಾ ಇರೋದು. ಯಾವ ರೀತಿ ಅಂತಂದರೆ ಪಾದ್ರಿ, ಪೂಜಾರಿ, ಡಾಕ್ಟರು, ಇಂಜಿನಿಯರ್, ಕೈಗಾರಿಕೋದ್ಯಮಿ, ಪ್ರ ವಾಣಿಜ್ಯೋದ್ಯಮಿ, ಪ್ರಾಧ್ಯಾಪಕ ಇತ್ಯಾದಿ ತಜ್ಞರು ಇದ್ದಾರೆ. ಇಂತಹ ಸ್ಪೆಷಲೈಸೇಷನ್ ಮಾಡ್ಕೊಂಡಿದ್ದಾರೆ ಮತ್ತು ಇಂತಹ ತಜ್ಞತೆ ಇರಬೇಕೆಂಬುದೇ ನಮ್ಮ ಮಾನಸಿಕ ಓಟವಾಗಿ ಬಿಟ್ಟಿದೆ. ಅಂದರೆ ಈ ಥರ ಆಗಬೇಕಂದ್ರೆ ಅದಕ್ಕೆ ಸ್ಪೆಷಲೈಸೇಷನ್ ಬೇಕು. ಆದರೆ ಪ್ರಜ್ಞಾನಕ್ಕೆ ಸ್ಪೆಷಲೈಸೇಷನ್ ಬೇಕಾ? ನಾವು ಅದನ್ನೆಲ್ಲ ಯಾವ ಥರ ಮಾಡ್ತಾ ಇದ್ದೀವೋ ಅದೇ ರೀತಿಯಲ್ಲಿ ಕೂಡ ನಾವು ಪ್ರಜ್ಞಾನವನ್ನು ಅಥವಾ ಇಂಟೆಲಿಜೆನ್ಸನ್ನು ತಜ್ಞತೆಯಿಂದ ಬೆಳೆಸ್ಕೊಳ್ಬೇಕು, ಸ್ಪೆಷಲೈಸೇಷನ್ ಮಾಡ್ಕೊಂಡು ಬೆಳೆಸ್ಕೊಳ್ಬೇಕು ಅನ್ನೋ ಮನಸ್ಥಿತಿಲಿ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಪ್ರಜ್ಞಾನದ ಅತ್ಯುನ್ನತ ಮಟ್ಟವನ್ನು ನಾವು ಗ್ರಹಿಸಬೇಕಾದರೆ ಆ ಇಂಟೆಲಿಜೆನ್ಸ್ ಅನ್ನೋದಿದೆಯಲ್ಲ, ಅದರ ಅತ್ಯುತ್ತಮವಾದ ಮಟ್ಟ. ಇಂಟೆಲಿಜೆನ್ಸ್ ಅನ್ನೋದು ಒಂದು ಸ್ಥಿತಿ, ಆ ಸ್ಥಿತಿಯಾದ ಅತ್ಯುತ್ತಮವಾದ ಮಟ್ಟವನ್ನು ನಾವು ಗ್ರಹಿಸಬೇಕಾದರೆ ಅದು ಯಾವುದು ಅತ್ಯುತ್ತಮವಾದ ಮಟ್ಟ? ಪ್ರಜ್ಞಾನದ ಅತ್ಯುತ್ತಮವಾದ ಮಟ್ಟ ಏನಂದರೆ ಅದೇ ಸತ್ಯ, ಅದೇ ದೇವರು, ಅದು ಅವರ್ಣನೀಯ. ಯಾವುದು ಅತ್ಯುತ್ತಮವಾದ ಮಟ್ಟ, ಪ್ರಜ್ಞಾನದ ಅತ್ಯುತ್ತಮವಾದ ಮಟ್ಟ ಅಂತಂದರೆ ಅದೇ ಸತ್ಯ, ಅದೇ ದೇವರು, ಅದೇ ಅವರ್ಣನೀಯ. ಅಂತಹ ಅತ್ಯುತ್ತಮವಾದ ಮಟ್ಟದ ಪ್ರಜ್ಞಾನವನ್ನು ಗ್ರಹಿಸಬೇಕಾದರೆ ನಮ್ಮನ್ನು ತಜ್ಞರನ್ನಾಗಿ ಮಾಡಿಕೊಳ್ಳಬೇಕೆಂದು ಭಾವಿಸಿದ್ದೇವೆ. ಅಂತಹ ಮಟ್ಟವನ್ನು ನಾವು ಏರಬೇಕಾದ್ರೆ ನಾವು ಪ್ರಜ್ಞಾನವನ್ನು ಮಾಡಿಕೊಳ್ಬೇಕು, ಬೆಳೆಸ್ಕೊಳ್ಬೇಕು ಅಂತ ನಾವು ಭಾವಿಸಿದ್ದೇವೆ. ತಜ್ಞರನ್ನಾಗಿ ಮಾಡಿಕೊಳ್ಳಬೇಕೆಂದು ಭಾವಿಸಿದ್ದೇವೆ. ನಾವು ಅಧ್ಯಯನ ಮಾಡ್ತೇವೆ, ನಾವು ಆ ಮಟ್ಟಕ್ಕೆ ಹೋಗ್ಬೇಕಂದ್ಬಿಟ್ಟು ಅಧ್ಯಯನ ಮಾಡ್ತೇವೆ, ತಡ್ಕಾಡ್ತೇವೆ, ಹುಡ್ಕಾಡ್ತೇವೆ. ನಮ್ಮ ಘರ್ಷಣೆಗಳ ಮತ್ತು ದುಃಖಗಳ ಸಿಕ್ಕು ಬಿಡಿಸಲು ನಮಗೆ ಸಹಾಯ ಮಾಡುವಂತಹ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುವುದಕ್ಕೋಸ್ಕರ ತಜ್ಞನ ಮನೋಭಾವದಿಂದ ಅಥವಾ ತಜ್ಞನ ಸಹಾಯದಿಂದ ನಿರೀಕ್ಷಿಸುತ್ತಾ ನಮ್ಮನ್ನು ನಾವು ಅಧ್ಯಯನ ಮಾಡ್ಕೊಳ್ತೇವೆ. ಈ ಥರ ನಾವು ನಡ್ಕೊಂಡು ಬರ್ತಾ ಇದ್ದೀವಿ.
ಅದನ್ನು ಬಿಟ್ಟು ನಾವು ಎಚ್ಚರದಿಂದ ಕೂಡಿದ ಅರಿವುಳ್ಳವರಾದರೆ ನಮ್ಮ ಸಮಸ್ಯೆ ಏನೆಂಬುದು ನಮಗೆ ಗೋಚರವಾಗುತ್ತದೆ. ಇದಕ್ಕೆ ತಜ್ಞತೆ ಬೇಕಾಗಿಲ್ಲ, ಪ್ರಜ್ಞಾನವನ್ನು ಬೆಳೆಸ್ಕೊಳ್ಳಕ್ಕೆ ಬೇಕಾಗಿಲ್ಲ. ಅವ್ರು ಏನು ಹೇಳ್ತಾ ಇದ್ದಾರೆ, ನಾವು ಎಚ್ಚರದಿಂದ ಕೂಡಿದ ಅರಿವುಳ್ಳವರಾದರೆ ನಮ್ಮ ಸಮಸ್ಯೆ ಏನೆಂಬುದು ನಮಗೇ ಗೋಚರವಾಗುತ್ತದೆ. ಇದಕ್ಕೆ ಸ್ಪೆಷಲೈಸೇಷನ್ ಬೇಕಾಗಿಲ್ಲ, ಸ್ಟಡಿ ಮಾಡಬೇಕಾಗಿಲ್ಲ. ನಾವು ಎಚ್ಚರದಿಂದ ಇದ್ದರೆ ಸಾಕು, ಆ ಪ್ರಾಬ್ಲಮ್ಮು ನಮ್ಮ ಮುಂದೆ ಅದು ತೆರೆದಿಟ್ಕೊಳ್ತದೆ. ಆ ಸಮಸ್ಯೆ ಏನೆಂದರೆ ನಮ್ಮ ಜೀ ದಿನಜೀವನದ ಘರ್ಷಣೆಗಳು, ಯಾತನೆಗಳು ಮತ್ತು ದುಃಖಗಳನ್ನು ಮತ್ತೊಬ್ಬರು ಪರಿಹರಿಸಲು ಸಾಧ್ಯವೇ ಎಂಬುದು. ಹಾಗೆ ಸಾಧ್ಯವಿಲ್ಲದಿದ್ದರೆ ಅವುಗಳನ್ನು ನಿಭಾಯಿಸಲು ನಮಗೆ ಹೇಗೆ ಹೇಗೆ ಸಾಧ್ಯವಾಗುತ್ತದೆ? ನಮ್ಮ ಸಮಸ್ಯೆ ಏನಂದರೆ ನಮ್ಮಲ್ಲಿ ಆಗ್ತಾ ಇರುವ ದುಃಖಗಳನ್ನು, ಯಾತನೆಗಳನ್ನು, ಘರ್ಷಣೆಗಳನ್ನು ಇನ್ನೊಬ್ಬರು ಪರಿಹರಿಸೋದಕ್ಕೆ ಸಾಧ್ಯವೇ? ಹಾಗೆ ಸಾಧ್ಯವಾಗಿಲ್ಲ ಅಂದರೆ ಮತ್ತೆ ಅವುಗಳನ್ನು ನಿಭಾಯಿಸೋದು ಹೇಗೆ? ನಮ್ಮಲ್ಲಿ ಈ ಥರದ್ದೆಲ್ಲ ಸಮಸ್ಯೆಗಳಿದ್ದಾವೆ, ಅವುಗಳನ್ನು ಇನ್ನೊಬ್ಬರಿಂದ ನಿಭಾಯಿಸೋಕ್ಕಾಗ್ತಾ ಇಲ್ಲ ಅಂತಂದರೆ ಹಾಗಿದ್ರೆ ಅವನ್ನ ನಿಭಾಯಿಸೋದು ಹೇಗೆ? ಒಂದು ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಸ್ವಲ್ಪ ಮಟ್ಟಿನ ಪ್ರಜ್ಞಾನ ಅಗತ್ಯವೆಂಬುದು ವಿದಿತ. ಯಾವುದಾದ್ರೂ ಒಂದು ಸಮಸ್ಯೆಯನ್ನು ಅರ್ಥ ಮಾಡ್ಕೊಳ್ಬೇಕಂದ್ರೆ ಸ್ವಲ್ಪ ಮಟ್ಟಿಗೆ ತಜ್ಞತೆ ಬೇಕು, ಪ್ರಜ್ಞಾನ ಬೇಕು. ಅಂದರೆ ಪ್ರಜ್ಞಾನ ಬೇಕು, ಇಂಟೆಲಿಜೆನ್ಸ್ ಬೇಕು, ಅಗತ್ಯವೆಂಬುದು ವಿದಿತ. ಮತ್ತು ಪ್ರಜ್ಞಾನವನ್ನು ತಜ್ಞತೆ ಎಂದು ಪಡೆಯಲು ಅಥವಾ ತಜ್ಞತೆಯ ಮೂಲಕ ನಡೆಸಿಕೊಳ್ಳಲು ಬೆಳೆಸಿಕೊಳ್ಳಲು ಸಾಧ್ಯವಿಲ್ಲ. ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಯಾವುದೇ ಒಂದು ಸಮಸ್ಯೆಯನ್ನು ನಾವು ಬಗೆಹರಿಸಿಕೊಳ್ಬೇಕಾದ್ರೆ ಅಥವಾ ಅರ್ಥ ಮಾಡಿಕೊಳ್ಬೇಕಾದ್ರೆ ಸ್ವಲ್ಪ ಮಟ್ಟಿನ ಇಂಟೆಲಿಜೆನ್ಸ್ ಅಥವಾ ಪ್ರಜ್ಞಾನ ಅಗತ್ಯ, ಅದು ಬೇಕೇ ಬೇಕು. ಅಂತಹ ಪ್ರಜ್ಞಾನವನ್ನು ತಜ್ಞತೆಯಿಂದ ಪಡೆಯಲು ಅಥವಾ ತಜ್ಞತೆಯ ಮೂಲಕ ಬಳಸಿಕೊಳ್ಳಲು ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಯಾವುದೇ ಒಂದು ಸಮಸ್ಯೆಯನ್ನು ನಾವು ಅರ್ಥ ಮಾಡಿಕೊಳ್ಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಪ್ರಜ್ಞಾನ ಬೇಕು. ಅಂತಹ ಪ್ರಜ್ಞಾನವನ್ನು ನಾವು ಯಾವುದೇ ತಜ್ಞತೆಯ ಮೂಲಕ ಅಥವಾ ತಜ್ಞತೆಯಿಂದ ಪಡೆಯಲು ಸಾಧ್ಯತೆ ಇಲ್ಲ. ನಮ್ಮ ಪ್ರಜ್ಞೆಯ ಸಮಗ್ರ ಪ್ರಕ್ರಿಯೆಯ ಬಗ್ಗೆ ನಾವು ನಿಷ್ಪ್ರಯತ್ನ ಅರಿವಿನಿಂದಾಗ ನಮ್ಮ ಪ್ರಜ್ಞೆ ನಮ್ಮ ಪ್ರಜ್ಞೆ ಏನಿದೆಯಲ್ಲ ಅದರ ಸಮಗ್ರ ಪ್ರಕ್ರಿಯೆ ಬಗ್ಗೆ ನಾವು ನಿಷ್ಪ್ರಯತ್ನ ಅರಿವಿನಿಂದ, ಪ್ಯಾಸಿವಿಟಿ ಅಂತ ಹೇಳಿದ್ದಾರೆ ಇದಕ್ಕೆ ಮುಂಚೆ ನಮಗೆ ಪ್ಯಾಸಿವ್ ಅವೇರ್ನೆಸ್ ಅಂತ ಹೇಳ್ತಾ ಇದ್ದಾರೆ. ಅರಿವಿನಿಂದಿರುವಾಗ ಎಂದರೆ ಯಾವ ಥರ ಪ್ಯಾಸಿವ್ ಅವೇರ್ನೆಸ್ ಆಗಿರೋದು ಅಥವಾ ನಿಷ್ಪ್ರಯತ್ನ ಅರಿವಿನಿಂದ ಇರೋದಂದರೆ ಯಾವುದು ಸರಿ ಯಾವುದು ತಪ್ಪು ಎಂದು ಚುನಾಯಿಸದೆ, ಇದು ಸರಿ ಇದು ತಪ್ಪು ಎಂದು ಚೂಸ್ ಮಾಡಿಕೊಳ್ಳದೆ, ಚುನಾಯಿಸದೆ ನಮ್ಮ ಬಗ್ಗೆ ನಾವು ಆಯ್ಕೆ ಇಲ್ಲದ ಅರಿವಿನ ಸ್ಥಿತಿಯಲ್ಲಿರುವಾಗ ಮಾತ್ರ ನಾವು ನಮ್ಮ ಬಗ್ಗೆ ನಾವು ಯಾವುದೇ ಚಾಯ್ಸ್ಲೆಸ್ ಅವೇರ್ನೆಸ್ ಅಂತ ಹೇಳ್ತಾ ಇದ್ರೆ, ಆಯ್ಕೆ ಇಲ್ಲದ ಅರಿವಿನ ಸ್ಥಿತಿಯಲ್ಲಿರುವಾಗ ಮಾತ್ರ ಪ್ರಜ್ಞಾನ ಅಸ್ತಿತ್ವಕ್ಕೆ ಬರುತ್ತದೆ.
ಏನು ಹೇಳ್ತಾ ಇದ್ದಾರೆ ಇಲ್ಲಿ? ಮತ್ತೆ ಮತ್ತೊಮ್ಮೆ ನೋಡೋಣ. ಇದು ಪ್ರಜ್ಞಾನವನ್ನು ತಜ್ಞತೆಯಿಂದ ಪಡೆಯಲು ಅಥವಾ ತಜ್ಞತೆಯ ಮೂಲಕ ಬಳಸಿಕೊಳ್ಳಲು ಸಾಧ್ಯವಿಲ್ಲ. ನಮ್ಮ ಸಮಗ್ರ ಪ್ರಜ್ಞೆಯ ಸಮಗ್ರ ಪ್ರಕ್ರಿಯೆಯ ಬಗ್ಗೆ ನಾವು ನಿಷ್ಪ್ರಯತ್ನ ಅರಿವಿನಿಂದಿದ್ದಾಗ, ಎಂದರೆ ಯಾವುದು ಸರಿ ಯಾವುದು ತಪ್ಪು ಎಂದು ಚುನಾಯಿಸದೆ ನಮ್ಮ ಬಗ್ಗೆ ನಾವು ಆಯ್ಕೆ ಇಲ್ಲದ ಅರಿವಿನ ಸ್ಥಿತಿಯಲ್ಲಿರುವಾಗ ಮಾತ್ರ ನಮ್ಮ ಬಗ್ಗೆ ನಾವು we should be like choiceless awareness, ಸುಮ್ಮನೆ ನೋಡ್ತಾ ಇರಬೇಕು. ಆಗ ಪ್ರಜ್ಞಾನ ಅಸ್ತಿತ್ವಕ್ಕೆ ಬರ್ತದೆ. ಆವಾಗ ಇಂಟೆಲಿಜೆನ್ಸ್ ಕಮ್ಮಿಂಗ್ ಟು ಬರ್ತದೆ, ಅಸ್ತಿತ್ವಕ್ಕೆ ಬರ್ತದೆ, ಅಲ್ಲಿ ಇರ್ತದೆ. ನೀವು ನಿಷ್ಪ್ರಯತ್ನ ಅರಿವಿನಿಂದಿರುವಾಗ, ನಾವು ನಿಷ್ಪ್ರಯತ್ನ ಅರಿವಿನಿಂದಿರುವಾಗ ಆ ನಿಷ್ಪ್ರಯತ್ನದಿಂದ, ಯಾವುದು ನಿಷ್ಪ್ರಯತ್ನ, ಆ ನಿಷ್ಪ್ರಯತ್ನ ಏನೇ ಏನಲ್ಲ ಅಂತ ಹೇಳ್ತಾ ಇದ್ದಾರೆ ಅಂದರೆ, ಆ ನಿಷ್ಪ್ರಯತ್ನ ಸೋಮಾರಿತನವಲ್ಲ, ಆ ನಿಷ್ಪ್ರಯತ್ನ ನಿದ್ದೆಯಲ್ಲ, ಆದರೆ ಅದು ಅತೀವ ಚುರುಕುತನ. ನಮಗೆ ಇಲ್ಲಿ ಜೆ ಕೆ ಜೆ ಕೃಷ್ಣಮೂರ್ತಿ ಹೇಳ್ತಾ ಇರುವ ನಿಷ್ಪ್ರಯತ್ನ ಅರಿವು ಅಂತ ಹೇಳ್ತಾ ಇದ್ರ ಹೇಳ್ತಾ ಇದ್ರಲ್ಲ, ಅದು ಸೋಮಾರಿತನವಲ್ಲ, ನಿದ್ರೆ ಅಲ್ಲ, ಆದರೆ ಅದು ಅತೀವ ಚುರುಕುತನ. ಅದರಿಂದ ಸಮಸ್ಯೆ ಸಂಪೂರ್ಣವಾಗಿ ಬೇರೆಯಾದ ಅರ್ಥ ಪಡೆಯುವುದನ್ನು ನೀವು ಕಾಣುತ್ತೀರಿ. ಯಾವಾಗ ನಾವು ನಿಷ್ಪ್ರಯತ್ನ ಅರಿವಿನಿಂದಿರ್ತೇವೋ ಆ ಸಂದರ್ಭದಲ್ಲಿ ಸಮಸ್ಯೆ ಸಂಪೂರ್ಣವಾಗಿ ಬೇರೆಯಾದ ಅರ್ಥ ಪಡೆಯುವುದನ್ನು ನೀವು ಕಾಣುತ್ತೀರಿ. ಅಲ್ಲಿಂದಾಚೆಗೆ ಆ ಸಮಸ್ಯೆಯೊಡನೆ ಸಮಸ್ಯೆಯೊಡನೆ ನೀವು ಏಕೀಕರಿಸಿಕೊಳ್ಳುವುದಿಲ್ಲ, ನಾವು ಅದನ್ನು ಅದರ ಜೊತೆ ನಾವು ಐಡೆಂಟಿಫಿಕೈ ಮಾಡಿಕೊಳ್ಳೋದಿಲ್ಲ. ಆದ್ದರಿಂದ ಅದರ ಬಗ್ಗೆ ನೀವು ತೀರ್ಪು ನೀಡುವುದಿಲ್ಲ. ನಾವು ಯಾವುದೇ ಸಮಸ್ಯೆ ಬಗ್ಗೆ ನಾವು ಏಕೀಕರಿಸ್ಕೊಳ್ತೀವೋ ಅದ್ರ ಬಗ್ಗೆನೇ ನಾವು ತೀರ್ಪು ಕೊಡೋದು. ಯಾವಾಗ ನಾವು ಅದರ ಜೊತೆ ನಾವು ಏಕೀಕರಿಸುವುದಿಲ್ವೋ ಆದ್ದರಿಂದ ಅದರ ಬಗ್ಗೆ ನೀವು ತೀರ್ಪು ನೀಡುವುದಿಲ್ಲ. ಆದ್ದರಿಂದ ಆ ಸಮಸ್ಯೆ ತನ್ನ ತಿರುಳನ್ನು ಹೊರಗೆಡವಲು ಪ್ರಾರಂಭಿಸುತ್ತದೆ. ಆ ಸಮಸ್ಯೆ ಅದಷ್ಟಕ್ಕದೇ ಆ ತಿರುಳನ್ನು ಆಚೆಗಿಡ್ತದೆ. ನೀವು ಇದನ್ನು ಸತತವಾಗಿ ಒಂದೇ ಸಮನೆ ಮಾಡಲು ಸಮರ್ಥರಾದರೆ, ಇಂತಹ ನಿಷ್ಪ್ರಯತ್ನ ಅರಿವಿನಂದಿರೋದನ್ನು ನಾವು ಸತತವಾಗಿ ಒಂದೇ ಸಮನೆ ಕಾನ್ಸ್ಟೆಂಟ್ಲಿ ಆ್ಯಂಡ್ ಕಂಟಿನ್ಯೂಯಸ್ಲಿ ಮಾಡಲು ಸಮರ್ಥರಾದರೆ, ಆಗ ಪ್ರತಿಯೊಂದು ಸಮಸ್ಯೆಯನ್ನು, ಇದು ಒಂದು ಸಮಸ್ಯೆ ಆಯಿತು, ಒಂದು ಸಮಸ್ಯೆ ನಾವು ನಿಷ್ಪ್ರಯತ್ನ ಪರ ನಿಷ್ಪ್ರಯತ್ನ ಅರಿವಿನಿಂದ ಗಮನಿಸ್ತಿದ್ದಾಗ ಅದರ ತಿರುಳನ್ನು ಅದೇ ಓಪನ್ ಆಗ್ತದೆ ಅಂತ ಹೇಳ್ತಾರೆ. ಇದನ್ನು ನಾವು ನಿರಂತರವಾಗಿ ಸತತವಾಗಿ ಮಾಡ್ತಾ ಇದ್ದರೆ, ಮಾಡಲು ಸಮರ್ಥರಾದರೆ, ಆಗ ಪ್ರತಿಯೊಂದು ಸಮಸ್ಯೆಯನ್ನು ಮೂಲಭೂತವಾಗಿ ಪರಿಹರಿಸಲು ಸಾಧ್ಯ. ಅದರ ಮೂಲದಿಂದ ನಾವು ಸ ಪರಿಹರಿಸಲು ಸಾಧ್ಯ. ಬರಿಯ ಮೇಲ್ಮೈಯಲ್ಲ, ಇದು ನಮಗೆ ಕಷ್ಟ, ಇದೇ ನಮಗಿರೋ ಕಷ್ಟ. ಏಕೆಂದರೆ ನಮ್ಮಲ್ಲಿ ಅನೇಕರು ನಿಷ್ಪ್ರಯತ್ನದಿಂದ ಕೂಡಿದ ಅರಿವಿನ ಸ್ಥಿತಿಯಲ್ಲಿರಲು ಅಸಮರ್ಥರು. ಇದು ವೆರಿ ಡಿಫಿಕಲ್ಟ್. ನಿಷ್ಪ್ರಯತ್ನದ ಅರಿವಿನಲ್ಲಿರೋದು, ನಾವು ಯಾವುದೇ ಕಾಮೆಂಟ್ ಮಾಡದೆ, ಕಂಡೆಮ್ ಮಾಡದೆ ಇರೋಕ್ಕಾಗೋದೇ ಇಲ್ಲ. ಅದೇ ನಿಷ್ಪ್ರಯತ್ನ ಅರಿವು, ಅದೇ ನಮ್ಮ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ. ಏಕೆಂದರೆ ನಮ್ಮಲ್ಲಿ ಅನೇಕರು ನಿಷ್ಪ್ರಯತ್ನದಿಂದ ಕೂಡಿದ ಅರಿವಿನ ಸ್ಥಿತಿಯಲ್ಲಿರಲು ಅಸಮರ್ಥರು. ನಮ್ಮ ವ್ಯಾಖ್ಯಾನವಿಲ್ಲದೆ ಸಮಸ್ಯೆ ತನ್ನ ಕಥೆಯನ್ನು ಹೇಳಲು ಅವಕಾಶ ಮಾಡಿಕೊಡುವುದಕ್ಕೆ ನಮಗೆ ಸಾಧ್ಯವಿಲ್ಲ. ಯಾವುದೇ ಸಮಸ್ಯೆಗೆ ನಾವು ಇಮ್ಮಿಡಿಯೇಟ್ ಒಂದು ವ್ಯಾಖ್ಯಾನ ಮಾಡ್ತೀವಿ. ನಾವು ಆ ಸಮಸ್ಯೆಗೆ ಅದರ ಕತೆ ಹೇಳ್ಕೊಡೋಕ್ಕೆ ನಾವು ಅವಕಾಶನೇ ಮಾಡಿಕೊಡೋದಿಲ್ಲ. ಉದ್ರೇಕವಿಲ್ಲದೆ ಒಂದು ಸಮಸ್ಯೆಯನ್ನು ಹೇಗೆ ನೋಡಬೇಕೆಂಬುದನ್ನು ನಾವು ತಿಳಿದಿಲ್ಲ. ಯಾವುದೇ ಉದ್ರೇಕವಿಲ್ಲದೆ ನಾವು ಯಾವುದೇ ಒಂದು ಸಮಸ್ಯೆಯನ್ನು ಹೇಗೆ ನೋಡಬೇಕು ಅನ್ನೋದು ನಮಗೆ ತಿಳಿದಿಲ್ಲ. ದುರದೃಷ್ಟವಶಾತ್ ನಾವು ಇದನ್ನು ಮಾಡಲು ಅಸಮರ್ಥರಾಗಿದ್ದೇವೆ. ಇದನ್ನು ಯಾವುದೇ ಉದ್ರೇಕವಿಲ್ಲದೆ ಒಂದು ಸಮಸ್ಯೆಯನ್ನು ನೋಡಬೇಕೆಂಬುದು ನಮ್ಗೆ ತಿಳಿದಿಲ್ಲ. ದುರದೃಷ್ಟವಶಾತ್ ಇದನ್ನು ಮಾಡಲು ನಾವು ಅಸಮರ್ಥರಾಗಿದ್ದೇವೆ. ಏಕೆಂದರೆ ನಾವು ಯಾಕೆ ಈ ಥರ ಆಗ್ತಾ ಇದೆ ನಮಗೆ ಅಂತಂದರೆ, ಯಾಕೆಂದರೆ ನಾವು ಒಂದು ಸಮಸ್ಯೆಯಿಂದ ಒಂದು ಫಲ ಫಲಿತಾಂಶವನ್ನು ಪ್ರ ಅಪೇಕ್ಷಿಸುತ್ತೇವೆ. ಯಾವುದೇ ಒಂದು ಸಮಸ್ಯೆ ಇದ್ದರೆ ಅದರಿಂದ ಒಂದು ಫಲಿತಾಂಶ ಫಲಿತಾಂಶವನ್ನು ನಾವು ಅಪೇಕ್ಷಿಸ್ತಾ ಇದ್ದೀವಿ, ಒಂದು ಉತ್ತರವನ್ನು ಅಪೇಕ್ಷಿಸುತ್ತೇವೆ, ಒಂದು ಫಲದ ಕಡೆ ಗಮನವಿಟ್ಟಿದ್ದೇವೆ. ಒಂದು ಸಮಸ್ಯೆ ಬಂದ ತಕ್ಷಣ ನಾವು ಅದರಿಂದ ಫಲಿತಾಂಶ ಅಪೇಕ್ಷೆ ಮಾಡ್ತೀವಿ, ಉತ್ತರ ಅಪೇಕ್ಷೆ ಮಾಡ್ತೀವಿ, ಅಥವಾ ಒಂದು ಫಲದ ಕಡೆ ಅಪೇಕ್ಷೆ ಮಾಡ್ತಾ ಇದ್ದೀವಿ. ನಾವು ಏನು ಮಾಡಬೇಕಾಗಿರೋದು, ಅದನ್ನು ಅರಿಬೇಕು, ಅದಷ್ಟಕ್ಕದೇ ಅದು ಓಪನ್ ಅಪ್ ಆಗಬೇಕು, ಅದಷ್ಟು ಅದರ ತಿರುಳನ್ನು ನಮಗೆ ಕೊಡಬೇಕು. ಅಲ್ಲಿವರೆಗೂ ನಾವು ನಿಷ್ಪ್ರಯತ್ನ ಪರ ಅರಿವಿನಲ್ಲಿ ಇರೋಕ್ಕೆ ನಾವು ಪ್ರಯತ್ನ ಪಡ್ತಾ ಇಲ್ಲ. ನಾವೇನು ಮಾಡ್ತಾಯಿದ್ವಿ, ಇಮ್ಮಿಡಿಯೇಟಾಗಿ ಅದರಿಂದ ಒಂದು ಫಲಿತಾಂಶ ಬೇಕು. ನಾವು ಸಮಸ್ಯೆಯಿಂದ ಒಂದು ಫಲಿತಾಂಶವನ್ನು ಅಪೇಕ್ಷಿಸುತ್ತೇವೆ, ಒಂದು ಉತ್ತರವನ್ನು ಅಪೇಕ್ಷಿಸುತ್ತೇವೆ, ಒಂದು ಫಲದ ಕಡೆ ಗಮನವಿಟ್ಟಿದ್ದೇವೆ. ಇಲ್ಲವೇ ನಮ್ಮ ಸುಖ ಅಥವಾ ದುಃಖಕ್ಕೆ ಅನುಗುಣವಾಗಿ, ಅದಲ್ಲದೆ ನಮ್ಮ ಸುಖ ಅಥವಾ ದುಃಖಕ್ಕೆ ಅನುಗುಣವಾಗಿ ಆ ಸಮಸ್ಯೆಯನ್ನು ಅನುವಾದಿಸಲು ಪ್ರಾರಂಭಿಸುತ್ತೇವೆ. ಯಾವುದೋ ಒಂದು ಸಮಸ್ಯೆ ಬಂದರೆ ನಮಗೆ ಸುಖ ಅಥವಾ ದುಃಖಕ್ಕೆ ಸಂಬಂಧಪಟ್ಟಂಗೆ ಆ ಸಮಸ್ಯೆಯನ್ನು ಅನುವಾದ ಮಾಡಕ್ಕೆ, ಟ್ರಾನ್ಸ್ಲೇಟ್ ಮಾಡೋಕ್ಕೆ ಇಡ್ತೀವಿ, ಅನುವಾದ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಅಥವಾ ಆ ಸಮಸ್ಯೆಯನ್ನು ಹೇಗೆ ಎದುರಿಸಬೇಕೆಂಬುದರ ಬಗ್ಗೆ ನಾವು ಈಗಾಗಲೇ ಒಂದು ಉತ್ತರವನ್ನು ಇಟ್ಟುಕೊಂಡಿದ್ದೇವೆ. ಆ ಸಮಸ್ಯೆ ಬರಕ್ಕೆ ಮುಂಚೆನೇ ನಮ್ಮಲ್ಲಿ ಆ ಉತ್ತರ ರೆಡಿಯಾಗಿ ಇಟ್ಕೊಂಡಿದ್ದೀವಿ ಅದಕ್ಕೆ. ಆದ್ದರಿಂದ ಯಾವಾಗಲೂ ಹೊಸದಾಗಿರುವ ಸಮಸ್ಯೆಯನ್ನು ನಾವು ಹಳೆಯ ನಮೂನೆಯಿಂದ ಎದುರಿಸುತ್ತೇವೆ. ನಾವು ಯಾವುದೋ ಒಂದು ಪ್ರಾಬ್ಲಮ್ ಬರಕ್ಕೆ ಮುಂಚೆನೇ ಅದಕ್ಕೆ ಉತ್ತರ ಇಟ್ಕೊಂಡಿರ್ತೀವಿ ಅಂತಂದ್ರೆ ಏನಾಯಿತು, ನಮ್ಮ ಹಳೆಯ ನಮೂನೆಯನ್ನು ಇಟ್ಕೊಂಡಿದ್ದೀವಿ. ಸಮಸ್ಯೆ ಬರ್ತಾ ಇರೋದೇನು ಹೊಸದು, ನಮ್ಮಲ್ಲಿರೋ ಅದಕ್ಕೆ ಉತ್ತರ ಏನು ಹಳೇದು. ಆದ್ದರಿಂದ ಯಾವಾಗಲೂ ಹೊಸದಾಗಿ ಹೊಸದಾಗಿರುವ ಸಮಸ್ಯೆಯನ್ನು ನಾವು ಹಳೆಯ ನಮೂನೆಯಿಂದ ಎದುರಿಸುತ್ತೇವೆ. ಸವಾಲು ಯಾವಾಗಲೂ ಹೊಸದು, ಸಮಸ್ಯೆಗಳು ಹೊಸ ಹೊಸದಾಗಿ ಬರ್ತಾ ಇರ್ತವೆ. ಅದಕ್ಕೆ ನಾವು ಪರಿಹಾರ ಏನು ಮಾಡ್ತೀವಿ, ಹಳೆ ನಮೂನೆಯಲ್ಲಿ ಇಟ್ಕೊಂಡಿರ್ತೀವಿ. ಆದರೆ ನಮ್ಮ ಪ್ರತಿಕ್ರಿಯೆ ಯಾವಾಗಲೂ ಹಳೆಯದು. ಆ ಸವಾಲನ್ನು ಸಂಪೂರ್ಣವಾಗಿ ಮತ್ತು ಯಥೋಚಿತವಾಗಿ ಎದುರಿಸುವುದೇ ನಮಗಿರುವ ಕಷ್ಟ.
ಸಮಸ್ಯೆ ಯಾವಾಗಲೂ ಒಂದು ಸಂಬಂಧದ ಸಮಸ್ಯೆ ಆಗಿರುತ್ತದೆ. ಯಾವಾಗಲೂ ಸಮಸ್ಯೆ ಒಂದು ಸಂಬಂಧದ ಸಮಸ್ಯೆನೇ ಆಗಿರುತ್ತೆ. ಯಾವ ರೀತಿಯಲ್ಲಿ? ವಸ್ತುಗಳನ್ನೇ ಸಮಸ್ಯೆ, ವಸ್ತುಗಳ ಸಂಬಂಧದ ಜೊತೆ ಸಮಸ್ಯೆ, ಜನರ ಒಡನೆ ಸಮಸ್ಯೆ, ಅಥವಾ ವಿಚಾರಗಳೊಡನೆ ನಾವು ಹೊಂದಿರುವ ಸಂಬಂಧದ ಸಮಸ್ಯೆ. ಅದು ವಸ್ತುಗಳೊಡನೆ ಆಗಿರ್ಬೋದು, ಜನರೊಡನೆ ಆಗಿರ್ಬೋದು, ವಿಚಾರಗಳೊಡನೆ ಆಗಿರ್ಬೋದು. ಇದೇ ಸಮಸ್ಯೆ, ಅದರ ಜೊತೆ ಹೊಂದಿರುವ ನಮ್ಮ ಸಮಸ್ಯೆ. ಬೇರೆ ಯಾವ ಸಮಸ್ಯೆಯೂ ಇರುವುದಿಲ್ಲ. ನಾವು ಬೇಕಾದ್ರೆ ನೋಡ್ಬೋದು, ಇವುಗಳನ್ನು ಬಿಟ್ಟು ಬೇರೆ ಯಾವ ಸಮಸ್ಯೆಯೂ ಇರುವುದಿಲ್ಲ. ಸಂಬಂಧದ ಸಮಸ್ಯೆ ಸದಾ ಬದಲಾಗುತ್ತಿರುತ್ತದೆ. ಆ ಸಮಸ್ಯೆ, ಸಂಬಂಧದ ಸಮಸ್ಯೆ ಇದೆಯಲ್ಲ, ನಾವು ಸಂಬಂಧ ಅಂದ್ಕೊಂಡ್ರೆ ಬರೀ ಜನಗಳ ಜೊತೆ ಮಾತ್ರ ಅಂದ್ಕೊಂಡಿದ್ದೀವಿ, ಅದು ಮಾತ್ರ ಅಲ್ಲ. ಯಾವುದ್ರ ಜೊತೆ? ವಸ್ತುಗಳೊಡನೆ, ಜನರೊಡನೆ, ವಿಚಾರಗಳೊಡನೆ ಇರ್ತದೆ. ಸಂಬಂಧದ ಸಮಸ್ಯೆ ಸದಾ ಬದಲಾಗುತ್ತಿದೆ ಇರುತ್ತದೆ. ಈ ಸಂಬಂಧದ ಪ್ರಶ್ನೆಯನ್ನು ಸರಿಯಾಗಿ ಯಥೋಚಿತವಾಗಿ ಎದುರಿಸಬೇಕಾದ್ರೆ, ಈ ಸಂಬಂಧದ ಪ್ರಶ್ನೆ ಇದೆಯಲ್ಲ, ಇದನ್ನು ನಾವು ಸರಿಯಾಗಿ ಯಥೋಚಿತವಾಗಿ ಎದುರಿಸಬೇಕಾದ್ರೆ ವ್ಯಕ್ತಿ ನಿಷ್ಪ್ರಯತ್ನ ಅರಿವಿನ ಸ್ಥಿತಿಯಲ್ಲಿರಬೇಕು. ಇಂತಹ ಸಂಬಂಧದ ಸಮಸ್ಯೆಯನ್ನು ನಾವು ಅರಿಬೇಕಾದ್ರೆ, ಸರಿಯಾಗಿ ಯಥೋಚಿತವಾಗಿ ಎದುರಿಸಬೇಕಾದ್ರೆ ವ್ಯಕ್ತಿ ನಿಷ್ಪ್ರಯತ್ನ ಅರಿವಿನ ಸ್ಥಿತಿಯಲ್ಲಿರಬೇಕು. ಈ ನಿಷ್ಪ್ರಯತ್ನ, ಇಂತಹ ನಿಷ್ಪ್ರಯತ್ನ ಇದೆಯಲ್ಲ, ಈ ನಿಷ್ಪ್ರಯತ್ನ ಅರಿವನ್ನು ದೃಢ ಸಂಕಲ್ಪದ ಮೂಲಕ, ಇಚ್ಛೆಯ ಮೂಲಕ, ಶಿಸ್ತಿನ ಪ್ರಶ್ನೆ ಇಲ್ಲಿ ಶಿಸ್ತಿನಿಂದ ಮಾಡೋಕ್ಕಾಗೋದಿಲ್ಲ. ನಿಷ್ಪ್ರಯತ್ನದಿಂದಿಲ್ಲ ಎಂಬ ಅರಿವನ್ನು ಪಡೆಯೋದೇ, ನಾವು ನಿಷ್ಪ್ರಯತ್ನದಿಂದ ಇಲ್ಲ, ನಾವು ಈ ಸಂದರ್ಭದಲ್ಲಿ ನಿಷ್ಪ್ರಯತ್ನದಿಂದಿಲ್ಲ ಎಂಬ ಅರಿವನ್ನು ಪಡೆಯುವುದೇ ಪ್ರಾರಂಭದ ಘಟ್ಟ. ನಾವು ಆ ಪ್ಯಾಸಿವ್ ಆಕ್ಟಿವಿಟಿ, ಪ್ಯಾಸಿವಿಟಿಯಲ್ಲಿ ಇಲ್ಲ ಇಲ್ಲ ಅನ್ನೋ ಅರಿವು ಆಗುತ್ತಲ್ಲ ನಮಗೆ, ನಿಷ್ಪ್ರಯತ್ನದಲ್ಲಿ ನಾವು ಇಲ್ಲ ಅಂತ ನಮಗೆ ಬರುವ ಅರಿವೇ, ನಿಷ್ಪ್ರಯತ್ನದಿಂದಿಲ್ಲ ಎಂಬ ಅರಿವನ್ನು ಪಡೆಯುವುದೇ ಪ್ರಾರಂಭದ ಘಟ್ಟ. That is the starting point, beginning point ಅಂತಾರೆ. ಒಂದು ವಿಶಿಷ್ಟ ಸಮಸ್ಯೆಗೆ ನಾವು ಒಂದು ವಿಶಿಷ್ಟ ಉತ್ತರವನ್ನು ಬಯಸುತ್ತೇವೆ ಎಂಬುದನ್ನು ಅರಿಯುವುದು ನಾವು ನಮ್ಗೆ ಇದುವರೆಗೂ ಗೊತ್ತಾಗಿಲ್ಲ. ನಾವು ಆಲ್ರೆಡಿ ಒಂದು ಸಮಸ್ಯೆಗೆ ಮುಂಚೆನೇ ಒಂದು ಉತ್ತರನ ಇಟ್ಕೊಂಡು ಮಾಡಿಟ್ಕೊಂಡಿದ್ದೀವಿ ಅನ್ನೋ ನಮ್ಗೆ ಗೊತ್ತಿರಲಿಲ್ಲ ಅಂತ ಅರಿವು ಬರುವುದೇ ಪ್ರಾರಂಭದ ಘಟ್ಟ ಅಂತ ಹೇಳ್ತಾ ಇದ್ರೆ, ಒಂದು ವಿಶಿಷ್ಟ ಸಮಸ್ಯೆಗೆ ನಾವು ಒಂದು ವಿಶಿಷ್ಟ ಉತ್ತರವನ್ನು ಬಯಸುತ್ತೇವೆ ಎಂಬುದನ್ನು ಅರಿಯುವುದು ಇದು ಖಂಡಿತವಾಗಿಯೂ ಪ್ರಾರಂಭದ ಸ್ಥಿತಿ. ಈ ಅರಿವಾಗುತ್ತಲ್ಲ ನಮಗೆ, ಒಂದು ವಿಶಿಷ್ಟವಾದ ಸಮಸ್ಯೆಗೆ ನಾವು ಆಲ್ರೆಡಿ ಒಂದು ಒಂದು ಉತ್ತರವನ್ನು ಸರಿ ಇಟ್ಕೊಂಡಿದ್ದೀವಿ ಹಳೆ ನಮೂನೆಯಲ್ಲಿ ಅನ್ನೋ ಅರಿವು ಬರ್ತಲ್ಲ, ಅದು ಪ್ರಾರಂಭದ ಘಟ್ಟ. ಸಮಸ್ಯೆಗೆ ಸಂಬಂಧಪಟ್ಟಂತೆ ನಮ್ಮನ್ನು ನಾವು ಅರಿತುಕೊಳ್ಳಲು ಪ್ರಾರಂಭಿಸಿದಾಗ, ಯಾವುದೇ ಸಮಸ್ಯೆಗೆ ಸಂಬಂಧಪಟ್ಟಂತೆ ನಮ್ಮನ್ನು ನಾವು ಅರಿತುಕೊಳ್ಳಲು ಪ್ರಾರಂಭಿಸಿದಾಗ ನಾವು ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತೇವೆ, ಆ ಸಮಸ್ಯೆಯನ್ನು ಎದುರಿಸುವಲ್ಲಿ ನಮ್ಮ ವಿಧ ವಿಧವಾದ ಪೂರ್ವಾಭಿಪ್ರಾಯಗಳು, ಅಪೇಕ್ಷೆಗಳು, ಅನುಸರಣೆಗಳು ಯಾವುದು, ಈ ಅರಿವು ನಮ್ಮ ಸ್ವಂತ ಯೋಚನಾ ಪ್ರಕ್ರಿಯೆಯನ್ನು, ನಮ್ಮ ಸ್ವಂತ ಆಂತರಿಕ ಸ್ವಭಾವವನ್ನು ಹೊರಗೆಡಹುತ್ತದೆ. ಆವಾಗ ಗೊತ್ತಾಗುತ್ತೆ ನಮಗೆ ನಮ್ಮ ಈ ಅರಿವು ನಮ್ಮ ಸ್ವಂತ ಯೋಚನಾ ಪ್ರಕ್ರಿಯೆ, ನಾವು ಯಾವ ಥರ ಯೋಚನೆ ಮಾಡ್ತಾ ಇದ್ದೀವಿ, ನಮ್ಮ ಸ್ವಂತ ಆಂತರಿಕ ಸ್ವಭಾವ, ನಮ್ಮ ಇನ್ನರ್ ಸ್ವಭಾವ ಇದೆಯಲ್ಲ, ಆ ಸ್ವಭಾವವನ್ನು ಹೊರಗಿಡುತ್ತದೆ ಮತ್ತು ಇದರಲ್ಲಿ ಒಂದು ವಿಮೋಚನೆ ಇದೆ. ಇದೆಲ್ಲ ನಾವು ನಿಷ್ಪ್ರಯತ್ನ ಅರಿವಿನಲ್ಲಿದ್ದಾಗ ಅದು ಪ್ರಾರಂಭದ ಸ್ಥಿತಿ ಆಗುತ್ತೆ, ಪ್ರಾರಂಭದ ಘಟ್ಟಾಗತ್ತೆ. ಆಗ ನಾವು ಈ ಸಮಸ್ಯೆಯನ್ನು ಎದುರಿಸುವಲ್ಲಿ ನಮ್ಮ ವಿಧ ವಿಧವಾದ ಪೂರ್ವಾಭಿಪ್ರಾಯಗಳು, ಅಪೇಕ್ಷೆಗಳು, ಅನುಸರಣೆಗಳು ಯಾವುದು ಅನ್ನೋದು ನಮಗೆ ಅರಿವು ಬರ್ತದೆ. ಅದು ಅದರಲ್ಲಿ ಒಂದು ವಿಮೋಚನೆ ಇದೆ. ಇಲ್ಲಿವರೆಗೂ ಇಷ್ಟನ್ನು ಅಧ್ಯಯನ ಮಾಡಿದ್ದೀವಿ. ಈಗ ಇನ್ನು ಮುಂದೆ ಈ ವಿಚಾರ, ಈ ಅರಿವಿನ ವಿಚಾರವಾಗಿ ಮುಂದೆ ಏನು ಹೇಳ್ತಾರೆ ಅನ್ನೋದನ್ನು ನೆಕ್ಸ್ಟ್ ಸ್ಟಡಿ ಕ್ಲಾಸಲ್ಲಿ ನೋಡೋಣ.